ಬಟ್ ಸಿನಿಮಾ ಕ್ಷೇತ್ರ ಅಂತ ದೊಡ್ಡದು ಅಂತ ನಿಮಗೆ ಗೊತ್ತಿದೆ, ಅಲ್ಲಿ ನೆಲೆ ಊರ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ ಅಂತ ಗೊತ್ತಿದೆ.
ನಿಜ ಮೇಡಮ್.
ಬಟ್ ದೊಡ್ಡ ಸವಾಲುಗಳನ್ನು ಎದುರಿಸಿರಬಹುದು. ಈಗ ನೀವು ಡೈಲಾಗ್ ರೈಟರ್ ಆದ್ರೂ ಅಥವಾ ಮತ್ತೇನೋ ಮಾಡ್ಕೊಂಡ್ ಬರ್ತೀನಿ ಅಂದ್ರೂ ಅಲ್ಲಿ ನೆಲೆ ಊರ್ಬೇಕು ಅನ್ನೋದಾದ್ರೆ ಅದಕ್ಕೆ ಏನೋ ಒಂದು ಹೊಸತನವನ್ನ ಕೊಡಬೇಕು. ಆ ಪ್ರಿಪ್ರೇಷನ್ ಹೆಂಗಿತ್ತು ಅಂತ, ಮತ್ತೆ ಎದುರಿಸಿದಂಥ ಸವಾಲುಗಳೇನು ಮಾಸ್ತಿಯವರು?
ಹೌದು. ಪರಿಚಯಗಳು ಬೇಕು ಮೇಡಮ್, ಇಲ್ಲಿ ತುಂಬ ಪರಿಚಯಗಳು ಬೇಕು. ನೀವು ಹೇಳ್ದಂಗೆ ಅವಮಾನ ಅದು ಯಾವುದು ಗೊತ್ತಿರಲಿಲ್ಲ.
ಹ್ಮ್
ಅಂದರೆ ಯಾರೋ ಒಬ್ಬರು ನಮ್ಮನ್ನ ಇರಮ್ಮ ಅಲ್ಲಿ ಅಂತ ಹೇಳಿದಾಗ ಈಚೆಗೆ ಬಂದ್ಬಿಟ್ಟು ನಮ್ಗೆ ಅವ್ರು ಮಾತಾಡ್ಸಿದ್ರಲ್ವಾ ಅಂತ ಖುಷಿ.
ಹ್ಮ್
ಅರೆ ಅವ್ರು ಆಚೆಗೆ ಹೋದ್ರಲ್ವಾ ಅದನ್ನ.
ಹ್ಮ್ ಹ್ಮ್
ಯಾಕೆಂದರೆ ಯಾವಾಗಲೂ ಸಂಭಾಷಣೆಕಾರರ ಈಗ ನಾವು ಇದ್ದಾಗ ಈಗ ಒಬ್ಬ ವ್ಯಕ್ತಿಗೆ ಏನೋ ಒಂದು ಕೋಪ ಬರುತ್ತೆ, ಏನೋ ಒಂದು ಇದಾಗಿರುತ್ತೆ ಅಂದರೆ ಒಂದು ನಿಮಿಷ ಅವ್ರ ಜಾಗಕ್ಕೆ ಹೋಗ್ಬಿಟ್ಟು ನಾವು ಬರಬೇಕು.
ಹ್ಮ್
ಅವ್ರದ್ದು ಏನು ಒತ್ತಡ ಇತ್ತೋ, ಅವ್ರಿಗೆ ಏನು ಇದಿತ್ತೋ ಏನೋ, ನಮ್ಗೆ ಆ ಕ್ಷಣದಲ್ಲಿ ಹಂಗೆ ಅಂದಿದ್ದಾರೆ ಅಂತ ಹೇಳಿದ್ರೆ ಅವ್ರ ಪರಿಸ್ಥಿತಿ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಡ್ಬೋದು ಅಂತ.
ಹ್ಮ್
ಬಟ್ ಅದು ತುಂಬ ಕಷ್ಟ, ಇಲ್ಲಿ ಕುತ್ಕೊಂಡು ಹೇಳ್ಬೋದು, ಬಟ್ ಅವ್ರ ಜಾಗಕ್ಕೆ ಹೋಗಿ ಬರೋದಿದೆಯಲ್ಲ ಅದು ತುಂಬ ಕಷ್ಟ.
ಹ್ಮ್ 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 ಅವ್ರೊಂದ್ ಪಕ್ಷ ಮಾತಾಡ್ಸಿಲ್ಲ ಅಂದ್ರು ಅವ್ರ ಒತ್ತಡ ಅಥವಾ ಅವ್ರ ಹೆಂಗಿದೆ ಲೈಫ್ ಸ್ಟೈಲು ಅದ್ರ ಮೇಲೆ.
ಹೌದು ಹೌದು, ಯಾಕಂದರೆ ಯಾವಾಗಲೂ ನಾವು ಒಬ್ಬ ವ್ಯಕ್ತಿನ ಮುಖಾಮುಖಿ ಆಗ್ತೀವಿ ಅಂದಾಗ ಒಂದು ಸೈನ್ಯದ ಇಬ್ಬರು ಸಿಪಾಯಿಗಳನ್ನ ನೆನೆಸ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಶತ್ರು ರಾಷ್ಟ್ರಗಳು ಈ ಕಡೆ ಒಬ್ಬ ಸೈನಿಕ ಇರ್ತಾನೆ, ಆ ಕಡೆ ಒಬ್ಬ ಸೈನಿಕ ಇರ್ತಾನೆ ಅಂದರೆ, ಅರೆ ನಾವು ಏನಕ್ಕೆ ಯುದ್ಧ ಮಾಡಬೇಕು, ಅವನಿಗೊಂದು ಕುಟುಂಬ ಇದೆ, ನನಗೊಂದು ಕುಟುಂಬ ಇದೆ, ನಾನು ಅವನಾಗ ಒಂದು ಸತಿ ಯೋಚನೆ ಮಾಡಬೇಕು, ಅವನು ನನಗೂ ಅದು ಒಂದು ಸತಿ ಯೋಚನೆ ಮಾಡಿದ್ವು ಅಂದಾಗ ಶಾಂತಿ ನೆಲೆಸುತ್ತೆ.
ಹ್ಮ್ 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 ಹ್ಮ್
ಸೊ ಅದು ಎಲ್ಲ ವಿಚಾರಗಳಲ್ಲೂ ಆಗುತ್ತೆ.
ಹೌದು.
ನಮಗೊಬ್ರು ರೇಗಿದ್ದಾರೆ ಅಂದರೆ ಅರೆ ನಮ್ಮ ತಪ್ಪಿರಬೇಕು, ಇಲ್ಲ ಅವ್ರ ಕೋಪ ಇರಬೇಕು, ಇವೆರಡೇ ಸಾಧ್ಯ
ಹ್ಮ್ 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 ಹೌದು ಹೌದು ಹೌದು, ಖಂಡಿತ ರೈಟ್.
ಅದು ಆಗಿರುತ್ತೆ. ಆ ಥರದ್ದೊಂದಷ್ಟು ಸವಾಲುಗಳಾಯಿತು.
ಹ್ಮ್
ಮತ್ತು ಇಲ್ಲಿ ಯಾರೂ ಬೇಗ ನಿಮಗೆ ಚಾನ್ಸ್ ಕೊಡೋದಾಗಲಿ ಅವಕಾಶ ಕೊಡೋದು ಅಂದರೆ ತುಂಬ ಕಷ್ಟ.
ಹ್ಮ್ ಹ್ಮ್
ಏಕೆಂದರೆ ನಿಮ್ಮಲ್ಲಿ ಏನಿದೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು, ಅದು ಸ್ವಲ್ಪ ಇಳಿಬೇಕು.
ಹ್ಮ್
ಅವ್ರು ಒಳಗಡೆ ಹೋದಾಗ ನಿಮ್ಮ ಪ್ರತಿಭೆ ಆಗಿರಲಿ, ನಿಮ್ಮ ಚಾತುರ್ಯ ಆಗಿರಲಿ ಅವ್ರಿಗೆ ಗೊತ್ತಾಗಬೇಕು.
ಹ್ಮ್
ಅದು ಕಷ್ಟ ಇತ್ತು. ಬಟ್ ನನಗೆ ಈ ಪತ್ರಕರ್ತರು ಮತ್ತು ಅವರು ರಿವ್ಯೂಸ್ ತುಂಬ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಒಂದು ಸಿನಿಮಾ ಆವಾಗೆಲ್ಲ ಶುಕ್ರವಾರ ರಿಲೀಸ್ ಆದರೆ ಭಾನುವಾರ ರಿವ್ಯೂ ಬರೆಯೋರು.
ಹೌದು.
ನಾವು ತಪ್ಪದೇ ಆ ರಿವ್ಯೂ ಓದ್ತಿದ್ವಿ.
ಹ್ಮ್
ಓ, ಈ ಸಿನಿಮಾದ ಬಂಡವಾಳ ಅವರು ಎಷ್ಟೇ ವರ್ಷ ಮಾಡಿರಲಿ, ಎಷ್ಟೇ ಕಷ್ಟಪಟ್ಟಿರಲಿ, ಏನೇ ಆಗಿರಲಿ, ಇವರೊಂದು ಪ್ಯಾರಾದಲ್ಲಿ ಬರೆದಿರೋರು.
ಹ್ಮ್ ಹ್ಮ್
ಸೊ ನಾನು ಆ ರಿವ್ಯೂನ ಅಷ್ಟು ಅಚ್ಚುಕಟ್ಟಾಗಿ ಮಂದಟ್ಟು ಮಾಡ್ಕೋತಿದ್ದೆ.
ಹ್ಮ್
ಹೌದು, ಇದು ಸಿನಿಮಾ, ಇದು ಒಂದೊಂಥರ ರಿಸಲ್ಟ್ ಪೇಪರ್ ಥರ ಇರುತ್ತೆ.
ಹ್ಮ್ ಹೌದು ಹೌದು ಹೌದು.
ಮತ್ತು ಸಿನಿಮಾ ಚೆನ್ನಾಗಿ ಮಾಡಿರೋ ನಿರ್ದೇಶಕರನ್ನ ಕಷ್ಟನೋ ಸುಖನೋ ಹೋಗಿ ಭೇಟಿ ಆಗ್ತಿದ್ದೆ.
ಹೌದಾ?
ಹೋಗ್ಬಿಟ್ಟು, ಸರ್ ಆ ಪಿಕ್ಚರ್ ನೀವು ಮಾಡಿರೋ ಪಿಕ್ಚರ್ ಏನಕ್ಕೆ ಚೆನ್ನಾಗಿದೆ ಅನ್ನೋದನ್ನು ಒಂದು ಟೀ ಕುಡಿಯೋ ಟೈಮಲ್ಲೋ ಒಂದು ಅರ್ಧ ಗಂಟೆ ಟೈಮಲ್ಲೋ ಹೇಳ್ಬಿಟ್ಟು ಬರ್ತಿದ್ದೆ.
ಹ್ಮ್ ಹ್ಮ್
ಚೆನ್ನಾಗ ಇಲ್ಲ ಅಂದಾಗ ಆ ಡೈರೆಕ್ಟರ್ನ ಹುಡ್ಕೊಂಡು ಹೋಗ್ಬಿಟ್ಟು, ಸರ್ ಈ ಸಿನಿಮಾ ಇದು ತಪ್ಪುಗಳಾಗಿದೆ ನೋಡಿ ಸರ್, ಬಟ್ ಇದರಲ್ಲಿ ಇದು ನೀವು ಮಾಡಿದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು.
ಹ್ಮ್ ಅಕ್ಸೆಪ್ಟೆನ್ಸಿ ಮೋಡ್ ಹೆಂಗಿತ್ತು ಅವ್ರದ್ದು.
ಅವ್ರ ಪ್ರಕಾರನೇ ಹೋಗ್ಬೇಕಾಗತ್ತೆ, ಅವ್ರ ಮೂಡ್ ನೋಡ್ಕೊಂಡೇ ಹೋಗ್ಬೇಕಾಗತ್ತೆ. ಯಾವತ್ತೂ ಆಪೋಸಿಟ್ಟು, ಸರ್ ಏನು ಸರ್ ಹಿಂಗೆ ಮಾಡಿದ್ದೀರಾ ಅಂದರೆ ಹೋಯ್ತು, ಸರ್ ತುಂಬ ಒಳ್ಳೆ ಅಟೆಂಪ್ಟು ಸರ್ ಅಂದ್ಬಿಟ್ಟು ಬರಬೇಕು.
ಹೌದೌದು.
ಆವಾಗ ಅವ್ರು ನನ್ನ ನಂಬರ್ ಇಸ್ಕೊಳೋರು, ಏಯ್ ನೀವು ಬನ್ನಿ, ನೀವು ಯಾವಾಗಾದ್ರೂ ಸಿಗ್ರಿ ಅಂತ.
ಓಕೆ. ಹ್ಮ್
ಸರಿ ಸರ್ ಅಂದ್ಬಿಟ್ಟು ಆಮೇಲೆ ಸೆಕೆಂಡ್ ಸಿನಿಮಾನೋ ಥರ್ಡ್ ಸಿನಿಮಾನೋ ಅವ್ರು ಮಾಡೋವಾಗ ಅವ್ರ ಸ್ಕ್ರಿಪ್ಟ್ಗೆ ಕರೆಯೋರು.
ಹ್ಮ್ ಓಕೆ.
ಸ್ಕ್ರಿಪ್ಟ್ ನೋಡ್ರಿ ಹಿಂಗೆ ಅಂದ್ಕೊಂಡಿದ್ದೀನಿ ಒಂದ್ಸತಿ ಅಂತ.
ಹಾಂ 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 ಹಾಂ
ಇಲ್ಲ ಸರ್ ಇದು ಚೆನ್ನಾಗಿದೆ, ಮತ್ತು ಇದೊಂದು ಸ್ವಲ್ಪ ಬೇಡ ಸರ್ ಅಂದ್ಬಿಟ್ಟು ಒಂದು ಸ್ವಲ್ಪ ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ ಹೌದು, ಸ್ಲೋ ಡೌನ್ ಆಗಿ ನಿಧಾನಕ್ಕೆ. ಹೌದು.
ಏನೇ ಅರ್ಜೆಂಟ್ ಇದ್ರೂ ಚಪಾತಿ ಹಿಟ್ಟ ಮೇಲೆ ನಾವು ಕೋಪ ತೋರಿಸ್ಬೇಕೇ ಹೊರತು ಚಪಾತಿ ಮೇಲಲ್ಲ.
ಹಾಂ, <laughs> Very nice, very nice.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.